ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುವೆನೆಂಬುದಾಗಿ ವಾಗ್ದಾನ ಮಾಡಿರುವಂಥ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಬೆಳಗಿನ ಶುಭ ಮುಂಜಾನೆಯ ಶುಭ ವಂದನೆಗಳನ್ನು ತಿಳಿಸುತ್ತಾ ಬನ್ನಿ, ಈ ದಿನದಲ್ಲಿ ದೇವರ ವಾಕ್ಯಗಳಿಂದ ನಾವು ಅನೇಕ ಆತ್ಮಿಕವಾದಂಥ ಪಾಠಗಳನ್ನು ಕಲಿತುಕೊಳ್ಳೋಣ. ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 25ನೇ ವಚನ ಹೀಗೆ ಹೇಳುತ್ತದೆ, ಊಟಕ್ಕಿಂತ ಪ್ರಾಣವು ಉಡುಪಿಗಿಂತ ದೇಹವೂ ಮೇಲಾದದ್ದಲ್ಲವೇ? ಹೌದು ಪ್ರಿಯರೇ, ದೇವರು ತಾಯಿಯ ಗರ್ಭದಲ್ಲಿ ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ಅತಿಶಯವಾಗಿ ಉಂಟು ಮಾಡಿರುವಂಥ ನಮ್ಮನ್ನು ದೇವರ ದೃಷ್ಟಿಯಲ್ಲಿ ನಾವು ಎಷ್ಟೊಂದು ವಿಶೇಷವಾಗಿದೆ ಎಂಬುದಾಗಿ ಈ ದಿನ ನಾವು ತಿಳಿದುಕೊಳ್ಳಬೇಕಾಗಿದೆ. ಯೇಸುಕ್ರಿಸ್ತನು ತನ್ನ ಪರ್ವತ ಪ್ರಸಂಗದಲ್ಲಿ ಯಾವುದಕ್ಕಿಂತ ಯಾವುದು ವಿಶೇಷವಾದದ್ದು ಎಂಬುದನ್ನು ವಿವರಿಸಿ ಹೇಳಿರುವ ಮೊದಲನೆಯ ಒಂದು ವಿಚಾರ ಎಂಬುದಾಗಿ ಹೇಳುವುದಾದರೆ, ಆಹಾರಕ್ಕಿಂತ ಪ್ರಾಣ ವಿಶೇಷವಾದದ್ದು ಎಂದು, ಎರಡನೇದಾಗಿ ಉಡುಪಿಗಿಂತ ದೇಹವು ವಿಶೇಷವಾದುದೆಂದು ಹೇಳಿರುವನು. ಮೂರನೇದಾಗಿ ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳಿಗಿಂತ ನೀವು ವಿಶೇಷವಾದವರೆಂದು ಹೇಳಿದನು. ಪ್ರಿಯರೇ, ನನಗೂ ನನ್ನ ಪ್ರಜೆಗಳಾದ ಇವರಿಗೂ ನಿನ್ನ ಅನುಗ್ರಹ ದೊರಕಿತೆಂಬುದು ನೀನೇ ನಮ್ಮ ಸಂಗಡ ಬರುವುದರಿಂದಲೇ ಹೊರತು ಬೇರೆ ಯಾತರಿಂದ ತಿಳಿದು ಬರುವುದು? ಇದರಿಂದ ನಾನು ನಿನ್ನ ಪ್ರಜೆಗಳಾದ ಇವರ ಭೂಮಿಯಲ್ಲಿರುವ ಬೇರೆ ಎಲ್ಲ ಜನಗಳಿಗಿಂತ ವಿಶೇಷವಾಗಿದ್ದೇವೆ ಎಂಬುದು ತೋರುವುದು. ವಿಮೋಚನೆ ಕಾಂಡ 33:16 ಮೋಶೆ ಹೇಳುತ್ತಾನೆ. ಪ್ರಿಯರೇ, ಜೀವಿತದಲ್ಲಿ ಬಹಳ ಪೆಟ್ಟು ತಿಂದು ನೊಂದು ಹೋಗಿದ್ದ ಒಬ್ಬ ಭಕ್ತನು ಒಂದು ರಸ್ತೆಯಲ್ಲಿ ನಿಂತ್ಕೊಂಡು ಒಂದು ಸಣ್ಣ ಸಾಮ್ಯವನ್ನು ನಿಮ್ಮೊಟ್ಟಿಗೆ ಬೆಳಗಿನ ಸಮಯದಲ್ಲಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಜೀವಿತದಲ್ಲಿ ಬಹಳ ಪೆಟ್ಟು ನೊಂದು ಬೆಂದು ಹೋಗಿರುವಂಥ ಒಬ್ಬ ಭಕ್ತನು ಒಂದು ರಸ್ತೆಯ ಪಕ್ಕದಲ್ಲಿ ನಿಂತನು. ಆಗ ರಸ್ತೆಯ ಮಧ್ಯೆ 5 ರೂಪಾಯಿಗಳ ಒಂದು ನಾಣ್ಯ ಬಿದ್ದಿರುವುದನ್ನು ಕಂಡನು. ಆತನು ತೆಗೆದುಕೊಳ್ಬೇಕೆಂಬುದಾಗಿ ಇಷ್ಟಪಟ್ಟು ರಸ್ತೆಗೆ ಆತನು ಇಳಿಯುವಾಗ ಅಥವಾ ಅಲ್ಲಿ ಹೋಗುವಾಗ ಒಂದು ಲಾರಿ ಆ ನಾಣ್ಯದ ಮೇಲೆ ಹರಿದು ಹೋಯಿತು. ಹಾಗೆ ಒಂದು ಕಾರು, ಹಾಗೆ ರಿಕ್ಷಾ, ಆ ಸೈಕಲು, ಪ್ರತಿಯೊಂದು ಗಾಡಿಗಳು ಈ ರೀತಿಯಾಗಿ ಒಂದಾದೊಂದಾಗಿ ಸಾಲಾಗಿ ಅದ್ರ ಮೇಲೆ ಹಾದು ಹೋಗ್ತಾ ಇರುವುದನ್ನು ಆತ ನೋಡ್ತಾ ಇದ್ದನು. ಆದರೂ ಕೂಡ ನಂತರ ಹೋಗಿ ಅದನ್ನು ತೆಗೆದುಕೊಂಡನು. ಆ ನಾಣ್ಯದ ಮೇಲೆ ಧೂಳು ಕೊಳೆ ತುಂಬಿತ್ತು. ಆಗ ಕರ್ತನು ಒಂದು ಮೃದುವಾದ ಧ್ವನಿಯಲ್ಲಿ ಆತನೊಂದಿಗೆ ಮಾತನಾಡಲಿಕ್ಕೆ ಪ್ರಾರಂಭಿಸಿದನು. ಪ್ರಿಯರೇ, ಅದ್ರ ಮೇಲೆ ಎಲ್ಲ ಸ್ವಲ್ಪ ಧೂಳಿ ಆಗಿದೆ ಅಲ್ಲ, ಇಷ್ಟೆಲ್ಲ ಧೂಳಿದ್ದಿದ್ದರೂ ಕೂಡ ಆ ನಾಣ್ಯನ ನಿನ್ನ ಕೈಯಲ್ಲಿ ತೆಗೆದುಕೊಂಡೆಯಲ್ಲ ಎಂಬುದಾಗಿ. ಪ್ರಿಯರೇ, ಆ ನಾಣ್ಯ ಆ ರೋಡ್ ಮೇಲೆ ಬಿದ್ದಿದ್ದಾಗ ಅದ್ರ ಮೇಲೆ ಎಷ್ಟೊಂದು ವಾಹನಗಳು ಚಲಿಸಿದರೂ ಕೂಡ, ಅದ್ರ ಮೇಲೆ ಧೂಳು ಕೊಳೆ ಆಗಿದ್ದರೂ ಕೂಡ ಆ ನಾಣ್ಯದ ಬೆಲೆ, ಆ ನಾಣ್ಯಕ್ಕಿರುವಂಥ ಬೆಲೆ ಯಾವತ್ತೂ ಕಡಿಮೆ ಆಗಿಲ್ಲ. ಯಾಕೆಂದರೆ ಇದರ ಮೇಲೆ ಭಾರತ ಸರ್ಕಾರದ ಮುದ್ರೆ ಇರುವುದು. 5 ರೂಪಾಯಿಯ ಮೊತ್ತದ ಯಾವುದೇ ವಸ್ತುವನ್ನು ನೀನು ಈ ನಾಣ್ಯವನ್ನು ಕೊಡುವುದರ ಮೂಲಕ ನಾವು ಖರೀದಿಸಬಹುದು. ಹಾಗೆ ನಮ್ಮ ಮೇಲೆ, ನನ್ನ ಮೇಲೆ, ನಿಮ್ಮ ಮೇಲೆ ದೇವರು ತಾನೇ ಕ್ರಿಸ್ತ ಯೇಸು ಆತನ ಸ್ವಾರೂಪ್ಯದಲ್ಲಿ ನಮ್ಮನ್ನುಂಟು ಮಾಡಿ ವಿಶೇಷವಾದ ರೀತಿಯಲ್ಲಿ ಆತನು ನಾವು ವಿಶೇಷವಾದವರೆಂಬುದಾಗಿ ನಮ್ಮನ್ನು ಆತನ ರಕ್ತದ ಮೂಲಕವಾಗಿ ಮುದ್ರಿಸಿರುವುದಾಗಿ ನೋಡುತ್ತೇವೆ ಪ್ರಿಯರೇ. ಆದ್ದರಿಂದ ದೇವ ಮಕ್ಕಳೇ, ನಮ್ಮ ಮೇಲೆ ರಾಜಾದಿರಾಜನು ಕರ್ತಾದಿ ಕರ್ತನ ಮುದ್ರೆ ಇರುವುದು. ನಾವು ಆತನ ಸ್ವಾರೂಪ್ಯದಲ್ಲಿ ಸೃಷ್ಟಿಸಲ್ಪಟ್ಟಿರುವುದರಿಂದ ಆತನ ಮಕ್ಕಳಾಗಿರುವೆವು. ಆದುದರಿಂದ ನಮ್ಮನ್ನು ಆತನಿಗೆ ಒಪ್ಪಿಸಿಕೊಡೋಣ. ಆತನು ನಮ್ಮನ್ನು ರಕ್ಷಿಸಿ ಕಾಪಾಡುವನಾಗಿದ್ದಾನೆ. ಎಷ್ಟೇ ನೋವುಗಳು, ಕಷ್ಟಗಳು, ರೋಗಗಳು, ವ್ಯಾಧಿಗಳು ಯಾವುದೇ ನಮ್ಮ ಜೀವಿತದಲ್ಲಿ ಬರಲಿ, ಆದರೆ ದೇವರು ನಮಗಾಗಿ ಕೊಟ್ಟಿರುವಂಥ ಕ್ರಯ, ನಮಗೆ ಆತನಲ್ಲಿ ನಾವು ಬಹಳ ವಿಶೇಷವಾದವರು. ಇಡೀ ಸೃಷ್ಟಿಯ ಕಾರ್ಯಗಳನ್ನು ನೋಡುವಾಗ ಎಲ್ಲದಕ್ಕಿಂತಲೂ ಹೆಚ್ಚಾದಂಥ ಒಂದು ಅಮೂಲ್ಯವಾದ ತನ್ನ ಶ್ರಮೆಯನ್ನು, ತನ್ನ ಪ್ರೀತಿಯಿಂದ ಮನುಷ್ಯನನ್ನು ಉಂಟು ಮಾಡಿರುವಂಥ ದೇವರು, ನಾವು ಆತನ ದೃಷ್ಟಿಯಲ್ಲಿ ಬಹಳ ವಿಶೇಷವಾಗಿದ್ದೇವೆ. ಈ ದಿನಗಳಲ್ಲಿ ಸಮಾಜದಲ್ಲಿ, ಲೋಕದಲ್ಲಿ ನಮ್ಮನ್ನು ಅನೇಕರು ನಮ್ಮ ಬಣ್ಣಗಳಿಂದ ನಮ್ಮನ್ನು ಕಪ್ಪಾಗಿದ್ದಾರೆ, ಕುರುಪಿಯಾಗಿದ್ದಾರೆ, ಇವ್ರ ಹತ್ರ ಸೌಂದರ್ಯ ಇಲ್ಲ, ಹಣ ಇಲ್ಲ, ಇವರು ಹಾಗೆ ಹೀಗೆ ಏನೆಲ್ಲ ಹೇಳಿ ನಮ್ಮನ್ನು ಮನಸ್ಸು ನೋವು ಮಾಡ್ಬೋದು. ಆದರೆ ದೇವರ ದೃಷ್ಟಿಯಲ್ಲಿ ನಾವು ವಿಶೇಷವಾದವರು, ದೇವರ ದೃಷ್ಟಿಯಲ್ಲಿ ನಾವು ಅಮೂಲ್ಯವಾದವರು. ದೇವರು ನಮ್ಮನ್ನು ಪ್ರೀತಿ ಮಾಡುವ ದೇವರಾಗಿದ್ದಾನೆ. ಆದ್ದರಿಂದ ನಾವು ಯಾವತ್ತೂ ಯಾವುದೇ ಮಾತುಗಳಿಗೂ, ಯಾರೇ ನಮ್ಮನ್ನು ಚುಚ್ಚಿ ಹೇಳುವಂಥ ಮಾತುಗಳಿಗೂ, ಯಾರೇ ನಮ್ಮ ಮನಸ್ಸುಗಳನ್ನು ನೋವು ಮಾಡುವ ರೀತಿಯಲ್ಲಿ ನಮಗೆ ಮಾತಾಡಿದರು, ನಾವು ಯಾವತ್ತೂ ನಿರಾಶರಾಗದೆ ನನ್ನನ್ನು ಸೃಷ್ಟಿ ಮಾಡಿದಂಥ ನನ್ನ ದೇವರ ದೃಷ್ಟಿಯಲ್ಲಿ ನಾನು ಬಹಳ ಅಮೂಲ್ಯಳಾಗಿದ್ದೇನೆ ಎಂಬುದಾಗಿ, ಯೋಗ್ಯರಾಗಿದ್ದೇನೆ ಎಂಬುದಾಗಿ, ಬಹಳ ವಿಶೇಷವಾದವನಾಗಿದ್ದೇನೆ ಎಂಬುದಾಗಿ ಹೇಳಿ ನಾವು ಸಂತೋಷ ಪಡಬೇಕಾಗಿದೆ. ಹಾಗಾದರೆ ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವಂಥ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ಅದ್ಭುತವಾಗಿಯೂ ವಿಚಿತ್ರವಾಗಿಯೂ ನಮ್ಮನ್ನು ಉಂಟು ಮಾಡಿ ಸ್ವಾಮಿ, ಅಮೂಲ್ಯರು ಹಾಗೂ ವಿಶೇಷವಾದವರೆಂಬುದಾಗಿ ಕರ್ತನೆ ನಮ್ಮನ್ನು ಪರಿಗಣನೆಗೆ ತೆಗೆದುಕೊಂಡಿದ್ದೀರಪ್ಪ, ಅದಕ್ಕಾಗಿ ಸ್ತೋತ್ರ. ಈ ಲೋಕದಲ್ಲಿ ಕರ್ತನೆ ನಾವು ಗಣನೆಗೆ ಬಾರದವರಾಗಿ ಕರ್ತನೆ ಲೋಕವು ನಮ್ಮನ್ನು ಎಣಿಸಿದಾಗಲೂ ಕೂಡ ಕರ್ತನೆ ನೀನು ನಮ್ಮನ್ನು ಯೋಗ್ಯರನೆಂಬುದಾಗಿ ಎಣಿಸ್ತೀಯಪ್ಪ. ನಿನ್ನ ಮುದ್ರೆಯು ಕರ್ತನೆ, ನಿನ್ನ ರಕ್ತವು ಪರಿಶುದ್ಧವಾದಂಥ ರಕ್ತದ ಮುದ್ರೆ ನಮ್ಮ ಮೇಲೆ ಮುದ್ರಿಸಿದ್ದಿ, ಅದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತಾ ಇಡೀ ದಿನವು ಕರ್ತನೆ ನಮ್ಮೆಲ್ಲರಿಗೂ ಆಶೀರ್ವಾದದಾಯಕವಾಗಿದ್ದು ಕರ್ತನೆ ಎಲ್ಲೂ ಕೂಡ ಸೋತು ಹೋಗದಂತೆ ನನ್ನ ಸ್ವರವನ್ನು ಆಲಿಸುವಂಥ ಪ್ರತಿಯೊಂದು ಸಹೋದರ ಸಹೋದರಿಯರು ಅವರ ಕೆಲಸ ಕಾರ್ಯಗಳಲ್ಲಿ ದೇವರೇ, ಅವರು ಹೋಗುವಂಥ ಮಾರ್ಗಗಳಲ್ಲಿ ಸ್ವಾಮಿ, ಅವರು ಮಾಡುವಂಥ ಪ್ರತಿಯೊಂದು ಕೆಲಸಗಳಲ್ಲಿ ಕರ್ತನೆ ದೇವರೇ ವಿಶೇಷವಾಗಿ ಆಶೀರ್ವಾದ ಮಾಡಿ ನೀನೇ ಮಕ್ಕಳ ಮೂಲಕವಾಗಿ ಮಹಿಮೆ ಹೊಂದಿಕೊಳ್ಳಬೇಕಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ಹಾಗೆ ಮಾಡಿದಿರಿ, ಮಾಡಿದ ಕೃಪೆಗಾಗಿ ಸ್ತೋತ್ರಪ್ಪ, ನಿಮ್ಮ ಆಶೀರ್ವಾದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವವುಳ್ಳ ತಂದೆಯೇ, ಆಮೇನ್.